Hi friends, welcome to Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ತುಂಬ ದಿವಸ ಆಗಿತ್ತು ಡೈಲಿ ವ್ಲಾಗ್ ಮಾಡ್ದಲೆ, ಹಂಗಾಗಿ ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಮಧ್ಯಾಹ್ನ 1 ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ದಿನ ಯಾವ ರೀತಿಯಾಗಿರುತ್ತೆ ಅಂತ ಬಿಟ್ಟು ನೋಡೋಣ. ಇವಾಗ ಟೈಮ್ 1 ಗಂಟೆ ಆಗಿದೆ. ಇವಾಗ ಅಡುಗೆ ಮಾಡಬೇಕು. ಬನ್ನಿ ಫ್ರೆಂಡ್ಸ್, ಏನು ಅಡುಗೆ ಮಾಡ್ತೀನಿ ಅಂತ ಬಿಟ್ಟು ನಿಮಗೂ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ದಂಟಿನ ಸೊಪ್ಪು ಹಾಕಿದ್ದೀವಿ ಒಂದೆರಡು ಕಟ್ಟು. ಆಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಹಾಗೆ 2 ಟೊಮೊಟೊ ಹಾಕಿದ್ದೀನಿ. ಹಾಗೆ ಹೆಸ್ರು ಕಾಳನ್ನ ನೆನಾಕಿಲ್ಲ, ಹಂಗೆ ಹಾಕ್ತಾ ಇರೋದು, ತೊಳೆದ್ಬಿಟ್ಟು ಹಾಕಿದ್ದೀನಿ. ಹಾಗೆ ಇದಕ್ಕೆ ಒಂದೆರಡು ಟೊಮೊಟೊ, ಒಂದು ಈರುಳ್ಳಿ ಇಷ್ಟು ಹಾಕಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇವಾಗ ಇದಕ್ಕೆ ನೀರು ಹಾಕ್ಬಿಟ್ಟು ಇದನ್ನು ಕುಕ್ಕರ್ನ ಮುಚ್ಚೋಣ. ನೋಡಿ, ಇವಾಗ ಇದಕ್ಕೆ ಒಂದು ಇದು ಮುಳುಗೋವಷ್ಟು ನೀರು ಹಾಕ್ಬಿಟ್ಟು ನೀಟಾಗಿ ಒಂದು ಚಮಚ ತಗೊಂಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಬೇಕು. ಇದಿಷ್ಟೂ ಎಲ್ಲ ಮಿಕ್ಸ್ ಮಾಡಬೇಕು. ಹಾಗೆ ನೋಡಿ ಫ್ರೆಂಡ್ಸ್, ಇದು ಇಷ್ಟು ನೀಟಾಗಿ ಎಲ್ಲ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಬೇಕು ಅಂದರೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೋಬೋದು. ನಾನು ಇದಕ್ಕೊಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಇವಾಗ ಎಣ್ಣೆನ ಹಾಕ್ಬಿಟ್ಟು ಇದನ್ನು ಕುಕ್ಕರ್ ಮುಚ್ಚಿ ಕೂಗಿಸ್ತೀನಿ, ಓಕೆನಾ? ಇವಾಗ ಕುಕ್ಕರ್ ಮುಚ್ಚಿಬಿಟ್ಟು ಇದನ್ನು ಒಂದೆರಡು ವಿಜಿಲ್ ಕೂಗ್ಸೋಣ. ಇವಾಗ ಕುಕ್ಕರ್ನ ಇಟ್ಟಿದ್ದೀನಿ, ಇದೊಂದೆರಡು ವಿಜಿಲ್ ಬರಲಿ. ಹಾಗೆ ಫ್ರೆಂಡ್ಸ್, ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಗ್ಗರಣೆಗೆ ಹಾಕಬೇಕು. ಇದಕ್ಕೆ ಒಂದು ಈರುಳ್ಳಿ ಅಷ್ಟೇ, ಇನ್ನೇನು ಕಟ್ ಮಾಡ್ಕೊಂಡಿಲ್ಲ, ಒಂದು ಈರುಳ್ಳಿ ಒಗ್ಗರಣೆಗೆ ಹಾಕ್ತೀನಿ ಅಷ್ಟೇ. ಹಾಗೆ ನಮ್ಮ ರಾಕಿ ಜಿಮ್ಗೆ ಹೋಗ್ತಿರೋದ್ರಿಂದ ಅವನಿಗೆ ಇದೊಂದು ಗೆಣಸನ್ನ, ಇದು ದೊಡ್ಡದಿತ್ತು, ಹಂಗಾಗಿ ಅರ್ಧ ಕಟ್ ಮಾಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಬೇಯಕ್ಕೆ ಹಾಕ್ಬೇಕು. ಇವಾಗ ಬೇಯಕ್ಕೆ ಹಾಕ್ತೀನಿ ಇದನ್ನು. ಈ ಕಡೆ ನೋಡಿ ಗೆಣಸನ್ನ ಬೇಯೋದಕ್ಕೆ ಹಾಕಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹಾಗೆ ಇವಾಗ ಸೊಪ್ಪೆಲ್ಲ ಒಗ್ಗರಣೆಗೆ ಹಾಕೋಂತ ಮಾತಾಡೋಣ. ಹಾಗೆ ನೋಡಿ ಫ್ರೆಂಡ್ಸ್, ಇವಾಗ ಹಂಚಿಡ್ತಾ ಇದ್ದೀನಿ. ನಮ್ಮ ರಾಕಿ ಇವತ್ತು ಅಡುಗೆ ಮಾಡ್ತಿದ್ದಾನೆ. ಅದು ನಮ್ಮ ರಾಕಿ ಅವನಿಗೋಸ್ಕರ ಬರ್ತಾ ಇದ್ದಾನೆ, ಅವನೇನೋ ಮಾಡ್ಕೊಳ್ತಾ ಇದ್ದಾನೆ. ಚಿಕನ್ನ ಮ್ಯಾರಿನೇಟ್ ಮಾಡಿಟ್ಟಿದ್ವಿ ನೋಡಿ, ಮ್ಯಾರಿನೇಟ್ ಮಾಡಿಟ್ಟಿದ್ವಿ. ಅವನು ಇವಾಗ ಟೀ ಶರ್ಟ್ ಹಾಕೊಂಡ್ ಬರ್ತಾ ಇದ್ದಾನೆ. ಬಂದರು ಬೈಕ್ ಅಂತ ಇದ್ದಾನೆ ಹಂಗೆ. ಇವಾಗ ನಮ್ಮ ರಾಕಿ ಜಿಮ್ಮಿಗೆ ಹೋಗ್ತಿದ್ದಾನಲ್ವ, ಅಡ್ಡ ಬಂದ ಇವನು. ಇವಾಗ ಜಿಮ್ಮಿಗೆ ಹೋಗ್ತಿದ್ದಾನಲ್ವ, ಹಂಗಾಗಿ ಫುಲ್ ಎಲ್ಲ ಬಾಡಿ ಬಿಲ್ಡ್ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ಚಿಕನ್ನ ತಗೊಂಬಂದಿದ್ದೆ ಅರ್ಧ kg. ಅದನ್ನು ಎಲ್ಲ ಇದಕ್ಕೇನು ಜಾಸ್ತಿ ಏನೂ ಹಾಕಿಲ್ಲ, ಖಾರದ ಪುಡಿ, ಸ್ವಲ್ಪ ಪೆಪ್ಪರ್ ಪುಡಿ, ಸ್ವಲ್ಪ ಉಪ್ಪು, ಒಂದು ಮೊಟ್ಟೆ, ಇಷ್ಟೇ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ ಇದಕ್ಕೆ ಹಾಕಿರೋದು. ಇದನ್ನು ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ 1 ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಇವಾಗ ಹಂಚಿಡು ಅಂತ ಹೇಳಿದ್ದಾನೆ, ಹಂಗಾಗಿ ಹಂಚಿಟ್ಟಿದ್ದೀನಿ. ಇವಾಗ ಏನು ಮಾಡ್ತೇನೆ ಅಂತ ಬಿಟ್ಟು ತೋರಿಸ್ತೀನಿ ಬನ್ನಿ.
ಗ್ಯಾಸ್ ಆನ್ ಮಾಡಿಲ್ಲ ನಾನು ಯಾಕೆ?
ಆನ್ ಮಾಡಿದ್ದೀನಿ, ನೀನು ಆಫ್ ಮಾಡಿದ್ಯಾ?
ಇಲ್ಲ ಕಣೆ.
ವೀಡಿಯೋದಾಗೆ ಕ್ಯಾಪ್ಚರ್ ಆಯ್ತು. ಇವಾಗ ಕಟ್ ಮಾಡಿ ತೋರಿಸ್ತೀನಿ ಬೇಕಾದ್ರೆ ಆನ್ ಮಾಡಿದ್ದ.
ಇಲ್ಲಿಗೆ ಮುಕ್ಕಾಲಿಗೆ.
ಹಂಗಾರೆಲ್ಲ ಮಿಸ ನೀನು ಹಂಚ್ಕಿಂಚ ತಗ್ಗಿಸಿ ಏನೋ ತಗ್ಗಿಸಿದ್ಯಾ ಅದಕ್ಕೆ.
ಕಣೆ.
ನೋಡಿ ಫ್ರೆಂಡ್ಸ್, ಅಪರೂಪಕ್ಕೆ ಅಡುಗೆ ಮಾಡಕ್ಕೆ ಬರೋರೆಲ್ಲ ಇದೇ ರೀತಿ ಆಡೋದು. ಇವಾಗ ಬನ್ನಿ ಫ್ರೆಂಡ್ಸ್, ನಮ್ಮ ರಾಕಿ ಏನು ಅಡುಗೆ ಮಾಡ್ತಾನೆ ಅಂತ ಬಿಟ್ಟು ನಿಮಗೂ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಬಾಡಿ ಬಿಲ್ಡರ್ ಆಗ್ತಾ ಇದ್ದಾರೆ ನಮ್ಮ ರಾಕಿ ಅವರು.
ಸೊ ಇಂಥವೆಲ್ಲ ಹಾಕ್ಬೇಡ.
ನೋಡಿ ಫ್ರೆಂಡ್ಸ್, ಬಾಡಿ ಬಿಲ್ಡ್ ಮಾಡ್ಕೊಂತ ಇರೋ ಸತಿ ಹೇಳಿದ್ರೆ ಏ ಅದೆಲ್ಲ ಹೇಳ್ಬೇಡ ಅಂತ ಹೇಳ್ತೀಯ. ಮತ್ತೆ ಏನಕ್ಕೆ ಚಿಕನ್ ಮಾಡ್ತಿದ್ದೀರಾ ಅಂತ, ಈ ಥರ ಯಾಕೆ ಮಾಡ್ಕೊಂತಿದ್ದೀರಾ, ಗ್ರೇವಿ ಮಾಡ್ಕೊಂತೀನಿ ಅಂತಾರೆ.
ಫ್ಯಾಟ್ ಲಾಸ್ ಫುಡ್ಗಳು.
ಹಾಂ, ಈ ರೀತಿಯಾಗಿ ತಿಂದರೆ
ಫ್ಯಾಟ್ ಇರಲ್ಲ.
ಫ್ಯಾಟ್ ಇರಲ್ಲ ಅಂತೆ. ಅದಕ್ಕೋಸ್ಕರ ಜಿಮ್ಮಿಗೆ ಹೋಗೋರೆಲ್ಲ ಈ ರೀತಿಯಾಗಿ ಮಾಡ್ಕೊಂಡು ತಿಂತಾರಂತೆ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟೇನೋ ಎಣ್ಣೆ ಹಾಕಿದ್ದಾನೆ ಅಷ್ಟೇ ತವಾಕ್ಕೆ. ಇವಾಗ ಇವನಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊಳ್ತಾನೆ, ಇನ್ನು ಉಳಿದಿದ್ದನ್ನ ಹಂಗೆ ಸಂಜೆ ಮತ್ತೆ ಎತ್ತಿಕ್ತೀವಿ. ಇವನೊಬ್ಬನೇ ತಿನ್ನೋದು ಅದನ್ನು, ನಾವ್ಯಾರು ತಿನ್ನಲ್ಲ. ಇದು ಫುಲ್ಲು ರೆಡಿ ಆದಮೇಲೆ ಫ್ರೆಂಡ್ಸ್ ತೋರಿಸ್ತೀನಿ. ಆ ಕಡೆ ಗೆಣಸಿಟ್ಟಿದ್ದೀನಿ ಬೇಯೋದಕ್ಕೆ, ಅದು ಬೇಯ್ತಾ ಇದೆ. ನಮ್ಮ ರಾಕಿ ಏನು ಊಟ ಮಾಡ್ತಾನೆ ಮಧ್ಯಾಹ್ನ ಟೈಮು ಅಂತ ಬಿಟ್ಟು ತೋರಿಸ್ತೀನಿ. ಜಿಮ್ಗೆ ಹೋಗ್ತಿರೋದ್ರಿಂದ ಅವರು ಏನು ಊಟ ಮಾಡ್ತಾರೆ ಅಂತ ಬಿಟ್ಟು ತೋರಿಸ್ತೀನಿ ನಿಮಗೆ. ಹಾಗೆ ನಾನು ಏನು ತಿಂತೀನಿ ಅಂತ ಮಧ್ಯಾಹ್ನ ಅಂತ ಬಿಟ್ಟು ಅದನ್ನು ತೋರಿಸ್ತೀನಿ, ಓಕೆನಾ? ಹಾಗೆ ಫ್ರೆಂಡ್ಸ್, ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಫುಲ್ ಕಮ್ಮಿ ಇಟ್ಬಿಟ್ಟು ಬಿಟ್ಟಿದ್ದೀನಿ ಇವಾಗ. ಹಾಗೆ ಇವಾಗ ನಮ್ಮ ಪಾಪ ಮಲ್ಕೊಂಡಿದ್ದಾನೆ, ಹಂಗಾಗಿ ಸ್ವಲ್ಪ ಆರಾಮಾಗಿ ಬೇಗ ಬೇಗ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಸಾಂಬಾರು ರೆಡಿ ಆಯಿತು, ಅದನ್ನು ಸ್ವಲ್ಪ ಮಸ್ತ್ಬಿಟ್ಟು ಆಮೇಲೆ ಈರುಳ್ಳಿ ಒಗ್ಗರಣೆ ಕೊಟ್ಟರೆ ಸೊಪ್ಪು ಸಾರು ರೆಡಿ ಆಗುತ್ತೆ. ನೆಕ್ಸ್ಟು ಇದು ನಮ್ಮ ರಾಕಿ ಇದು ಮಾಡಿಕೊಟ್ಟಿದ ತಕ್ಷಣ ಮತ್ತೆ ಇದು ಸೊಪ್ಪಿಂದು ದಂಟಿ ಸೊಪ್ಪು ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಟ್ರೆ ಅದು ಮುಗೀತು. ಇದಿಷ್ಟು ಮಾಡೋ ಅಷ್ಟೊತ್ತಿಗೆ 2 ಗಂಟೆ ಆಗೋಗುತ್ತೆ, ಊಟ ಮಾಡೋಷ್ಟೊತ್ತಿಗೆ 2:30 ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇದು ಆಯ್ತಾ ಹೆಂಗೋ ನೋಡೋಣ. ಅರ್ಧಂಬರ್ಧ ಫ್ರೆಂಡ್ಸ್, ನಮ್ಮ ರಾಕಿ ಅಡುಗೆ ಮಾಡೋದು ಅರ್ಧಂಬರ್ಧ ಮಾಡ್ಬಿಟ್ಟು ಅಲ್ಲೇ ಹೋಗಿದ್ದಾನೆ.
ಚಿಕ್ಕ ಅಷ್ಟೇ, ಅದಕ್ಕೊಂದು ಸ್ವಲ್ಪ ಉಪ್ಪು ಇದು ಏನಾದ್ರು ಉದುರ್ತಾನೆ.
ಯಾಕೆ ಬೇಡ, ಸರಿಯಾಗಿ ಗೊತ್ತಿದೆ ಸುಮ್ಮನೆ.
ಅಲ್ಲ, ಒಂದು 5 ನಿಮಿಷ ಕ್ಲೀನಾಗಿ ಆಗ್ತೈತೆ ತಡಿ.
ಹ್ಞೂ ಹ್ಞೂ
ಹಿಂಗಂದ್ರೆ ಕಟ್ಟಾಗ್ಬೇಕು.
ಅಡ್ಡ ನಿಂತ್ಕೊಂಡಿಲ್ಲ ಕ್ಯಾಮ್ರಾ. ಅಂದರೆ ರಾಕಿ ಅಥವಾ ಅಲ್ಲ ರಾಕಿ ಅಂತೀನಿ. ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ರಾಕಿ ಇದು ಫಸ್ಟ್ ಟೈಮ್ ಈ ರೀತಿಯಾಗಿ ಮಾಡ್ಕೊಂತಿದ್ದೀರ ಅಲ್ಲ ರಾಕಿ?
ಹ್ಞೂ.
ಅವನಿಗೆ ಫ್ರೈ ಸ್ವಲ್ಪ ಗ್ರೇವಿ ಸ್ವಲ್ಪ ಜಾಸ್ತಿ ಇರೋ ಥರ ಮಾಡಿಕೊಡ್ತಿದ್ದೆ ಯಾವಾಗಲೂ. ನಾವು ಇವಾಗ ಜಿಮ್ಮಿಗೆ ಹೋಗ್ತಿರೋದ್ರಿಂದ ಈ ರೀತಿಯಾಗಿ ತಿನ್ನಲೇಬೇಕು ಅವನು. ಅವ್ನು ತಿನ್ನೋಕ್ಕಾಗಲ್ಲ ಅಂದ್ರೂ ತಿನ್ನಲೇಬೇಕು. ಹಂಗಾಗಿ ಈ ರೀತಿಯಾಗಿ ಮಾಡ್ಕೊತಿದ್ದಾನೆ. ಇನ್ನು ಫಸ್ಟ್ ಟೈಮ್ ಇವತ್ತೇ ಮಾಡ್ತಾ ಇರೋದು, ಗೊತ್ತಿಲ್ಲ ಅವ್ನಿಗೆ ತಿನ್ನೋಕ್ಕೆ ಇಷ್ಟ ಆದರೆ ಹಿಂಗೆ ತಿಂತಾನೆ, ಇಲ್ಲಾಂದರೆ ತಿನ್ನೋಕ್ಕಾಗಲ್ಲ ಅಂದ್ರೆ ಹಿಂಗೆ ಮಾಡ್ಕೊಂಡು ತಿನ್ನಬೇಕು, ತಿನ್ನೋಕ್ಕಾದ್ರೂ ಹಿಂಗೆ ಮಾಡ್ಕೊಂಡು ತಿನ್ನಲೇಬೇಕಂತೆ ಅವನು. ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕು. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ಎದ್ದಿದ್ದಾನೆ ಇವಾಗ. ಇವಾಗ ನಮ್ಮ ಪಾಪು ಎದ್ರೆ ಈಗ ಅಡುಗೆ ಮಾಡೋದಕ್ಕೇ ಬಿಡಲ್ಲ. ಇವಾಗ ಏನಿಲ್ಲ, ಈ ಕಡೆ ಗೆಣಸು ಅದು ಇನ್ನೂ ಸ್ವಲ್ಪ ಬೇಯಬೇಕು. ಇವಾಗ ನಮ್ಮ ಪಾಪು ಎದ್ದಿದೆ, ಬನ್ನಿ ತೋರಿಸ್ತೀನಿ. ಫ್ರೆಂಡ್ಸ್, ಇನ್ನೂ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿದೆ ಎಲ್ಲ ನೀಟಾಗಿ ಸುಡಬೇಕು. ಈ ಕಡೆ ಗೆಣಸು ಇನ್ನೂ ಒಂದು ಅರ್ಧ ಆಗಿದೆ, ಇನ್ನೂ ಅರ್ಧ ಆಗಬೇಕು. ನೋಡಿ ಫ್ರೆಂಡ್ಸ್, ಇಷ್ಟೋ ತನಕ ಇದ್ದಿದ್ದ ತಾನೆ, ಇವಾಗ ಮಲ್ಕೊಂಡಿದ್ದಾನೆ, ನಾಟಕ ಮಾಡ್ತಿದ್ದಾನೆ ಮಲ್ಕೊಂಡು. ಅವನು ಎದ್ದಿದ್ದಾನೆ ಇವಾಗ. ಇವಾಗ ಎದ್ದು ನೀರು ಕೊಡ್ದು ಮಮ್ಮ ತಿಂತಾನೆ ಕೀರ್ತನು. ಹಾಗೆ ನಮ್ಮಮ್ಮ ನಮ್ಮ ಅಕ್ಕರ ಮನೆಗೆ ಹೋಗಿದ್ದಾರೆ. ಹಾಗಾಗಿ ಎಲ್ಲ ರೆಡಿ ಮಾಡಿಕೊಟ್ಟೆ ಹೋಗಿದ್ರು. ಇನ್ನೇನಿಲ್ಲ, ಎಲ್ಲ ಒಗ್ಗರಣೆ ಹಾಕೋದು ಒಂದಷ್ಟೇ ಇರೋದು ನನಗೆ. ಯಾಕೆಂದರೆ ಪಾಪು ಇದ್ದರೆ ಮಾಡೋಕ್ಕೆ ಬಿಡಲ್ಲ ಅಂತ ಗೊತ್ತಲ್ವ, ಹಾಗಾಗಿ ನಮ್ಮ ಅಮ್ಮ ಎಲ್ಲ ಸ್ವಲ್ಪ ರೆಡಿ ಮಾಡಿಕೊಟ್ಟೆ ಹೋಗಿದ್ದಾರೆ. ಓಕೆ ಫ್ರೆಂಡ್ಸ್, ನಮ್ಮ ರಾಖಿ ಇದನ್ನೆಲ್ಲ ಇನ್ನೇನು ಚಿಕನ್ನು ಮಾಡೋ ತೋರಿಸಿದವ, ಅದೇ ಇನ್ನೇ ಗೆಣಸೊಂದು ಅದು ಮಾಮೂಲಿ ಆಗ್ತಾಯಿದೆ. ಇನ್ನೇನಿಲ್ಲ, ಸೊಪ್ಪೊಂದು ಒಗ್ಗರಣೆ ಮಾಡಬೇಕಷ್ಟೇ. ಒಗ್ಗರಣೆ ಈರುಳ್ಳಿ ಒಂದು, ಸಾಸಿವೆ ಒಂದು, 4 ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಹಾಗೆ ಚಪಾತಿನೂ ಉಜ್ಜಿ ರೆಡಿ ಮಾಡಿಟ್ಟಿದ್ದೀನಿ. ಹಾಗಾಗಿ ಸೊಪ್ಪನ್ನ ಸ್ವಲ್ಪ ಮಸ್ತ್ಬಿಟ್ಟು ಒಗ್ಗರಣೆಗೆ ಹಾಕ್ತೀನಿ ಅಷ್ಟೇ. ಇದೆಲ್ಲ ಫುಲ್ ಅಡುಗೆ ಮಾಡ್ಕೊಂಬಿಟ್ಟು ನಮ್ಮ ರಾಖಿಗೆ ತಟ್ಟೆಗೆ ಸರ್ವ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ, ಓಕೆನಾ? ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಹಾಗೆ ನಾನು ಸಹ ಮಧ್ಯಾಹ್ನ ಏನು ತಿಂತೀನಿ ಅಂತ ಬಿಟ್ಟು ಅದನ್ನು ತೋರಿಸ್ತೀನಿ, ಓಕೆನಾ? ಆಯಿತು, ಅಷ್ಟು ಚೆನ್ನಾಗಿತ್ತು, ಸೂಪರ್. ಟೇಸ್ಟ್ ನೋಡೋಕೆ ಬಂದಿದ್ದಾರೆ ನೋಡಿ. ರಾಕಿ, ಇದು ಅರ್ಧಂಬರ್ಧ ಕಾಣುತ್ತೆ, ನಿನ್ನ ಇಟ್ಟು ಕಾಣೋದಿಲ್ಲ. ಅದಕ್ಕೆ ಹೇಳೋದು ಜಾಸ್ತಿ ಉದ್ದ ಇರಬಾರ್ದು ಅಂತ.
ಒಂದೆರಡು ಹಾಕ್ಬಿಡಿಲ್ಲ ಪ್ಲೇಟಿಗೆ ಕೊಡು.
ನಾನಿರೋ ಇಟ್ಟು ಕರೆಕ್ಟಾಗೈತೆ, ಅವನಿರೋ ಇಟ್ಟು ಇಷ್ಟುದ್ದಕ್ಕೆ ನಾನು ಕ್ಯಾಮ್ರಾ ಫಿಕ್ಸ್ ಮಾಡಬೇಕು. ಸಾಕಾ ಇಷ್ಟೇನೆ?
ಒಂದು ಎರಡು ಮೂರು ಪೀಸ್ ಹಾಕ್ಕೊಂಡು ಸಾಕು.
ಆ
ಎರಡು ಪೀಸ್ ಹಾಕು, ಗೊತ್ತಾಗುತ್ತೆ.
ಈ ಕಡೆ ಸೈಡು ಸೊಪ್ಪು ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ.
ಬೀಳ್ತೀಯ.
ಒಗ್ಗರಣೆಗೆ ಚೆನ್ನಾಗಿ ಗಮ್ ಅನ್ಬೇಕು, ನಾಲ್ಕು ಮನೆಗೆ ಚೆನ್ನಾಗಿ ಹರಡಬೇಕು. ಅವಾಗಲೇ ಅದು ಒಗ್ಗರಣೆಗೆ ಸ್ಮೆಲ್ ಕೊಟ್ರೆ ಗೊತ್ತು ಅದು ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ ಅಂತ ಗೊತ್ತಾಗೋದು. ಇವಾಗ ನಮ್ಮ ರಾಕಿಗೆ ಒಂದೆರಡು ಹಾಕ್ಕೊಡು ಅಂತ ಹೇಳಿದ್ದಾನೆ. ಅವನು ಇದನ್ನು ಫಸ್ಟ್ ಟೈಮ್ ತಿಂತಿರೋದ್ರಿಂದ ಟೇಸ್ಟ್ ಮಾಡ್ತಾನಂತೆ, ಅದಕ್ಕೆ ಹಾಕ್ಕೊಟ್ಟಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇದನ್ನ ಕೊಡೋಣ. ಇವಾಗ ಫಸ್ಟ್ ಇದಕ್ಕೆ ಸೊಪ್ಪು ಹಾಕ್ಬಿಟ್ಟು ಹೋಗೋಣ. ಅದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಅಷ್ಟೊತ್ತಿಗೆ ಇದನ್ನು ನಾವು ರಾಕಿಗೆ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಕೇಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾವು ರಾಕಿ ತಿಂದು ನೋಡ್ತಿದ್ದಾನೆ. ಅವನಿಗೆ ತಿನ್ನಂಗಾದರೆ ಹಿಂಗೆ ಅಷ್ಟು ಮಾಡಿದ್ರಾಯ್ತು, ಇಲ್ಲಾಂದರೆ ಬೇರೆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತಿನ್ಬೋದಾ? ಚೆನ್ನಾಗಿತ್ತು ತಿನ್ನೋಕ್ಕೆ. ಮಾಡಲ ಹಂಗಾರೆ ಇನ್ನೊಂದಿಷ್ಟು? ಓಕೆ ಫ್ರೆಂಡ್ಸ್, ಇವಾಗ ಇನ್ನೊಂದು ಸ್ವಲ್ಪ ಮಾಡೋಣ ಅಂತೆ, ಬನ್ನಿ ಮಾಡೋಣ. ಅದರಲ್ಲಿ ಸ್ವಲ್ಪ ಬ್ಯುಸಿ ಇದ್ದಾನೆ, ಅಷ್ಟರೊಳಗೆ ಬೇಗ ಬೇಗ ಇದೆಲ್ಲ ಮುಗಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಚಿಕನ್ ರೆಡಿ ಮಾಡಬೇಕಂತ ಅದನ್ನೆಲ್ಲ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ, ಓಕೆನಾ? ಹಾಗೆ ಫ್ರೆಂಡ್ಸ್, ಈ ಕಡೆ ಸೊಪ್ಪಿನ ಪಲ್ಯ ರೆಡಿ ಆಗ್ತಾ ಇದೆ. ಇದು ಫುಲ್ಲು ನೀರೆಲ್ಲ ಫುಲ್ ಡ್ರೈ ಆಗಬೇಕು. ಇದು ಉಪ್ಪು, ಖಾರದ ಪುಡಿ ಅಷ್ಟೇ ಹಾಕಿರೋದು, ಇನ್ನೇನು ಹಾಕಿಲ್ಲ. ಇದು ಫುಲ್ ರೆಡಿ ಆದಮೇಲೆ ತೋರಿಸ್ತೀನಿ. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ರಾಕಿದು ಮಧ್ಯಾಹ್ನದ ಊಟಕ್ಕೆ ಇದಿಷ್ಟು ರೆಡಿಯಾಗಿದೆ. ಒಂದು ಚಪಾತಿ, ಹಾಗೆ ಒಂದು ಬೌಲಲ್ಲಿ ಅನ್ನ, ಹಾಗೆ ಒಂದು ಸ್ವಲ್ಪ ಚಿಕನ್ ಒಂದು ಬೌಲಲ್ಲಿ, ಹಾಗೆ ಸೊಪ್ಪು ಸಾರು, ಹಾಗೆ ಹಣ್ಣು, ಪಪ್ಪಾಯ ಹಣ್ಣು, ಹಾಗೆ ಒಂದು ಸೊಪ್ಪಿನ ಪಲ್ಯ ಇಟ್ಟಿದ್ದೀನಿ ಚಪಾತಿಗೆ. ಇದಿಷ್ಟು ಮಧ್ಯಾಹ್ನದ ಊಟ ನಮ್ಮ ರಾಕಿಗೆ. ಇದಿಷ್ಟು ರೆಡಿ ಆಯಿತು. ಇವಾಗ ನಾನು ಊಟದ್ದು ಏನು ತಿಂತೀನಿ ಅಂತ ಹೇಳ್ಬಿಟ್ಟು ಅದನ್ನು ತೋರಿಸ್ತೀನಿ. ಇವಾಗ ಇದನ್ನು ರಾಕಿ ಕೊಟ್ಟು ಬರೋಣ ಬನ್ನಿ ಫಸ್ಟು. ಹಾಗೆ ನಂದು ಮಧ್ಯಾಹ್ನದ ಊಟದ್ದು ಪಪ್ಪಾಯ ಹಣ್ಣು ಕಟ್ ಮಾಡ್ಕೊಂಡು ತಿಂದೆ. ಒಂದೊಂದು ಟೈಮ್ ಜ್ಯೂಸು ಕುಡಿತೀನಿ, ಒಂದೊಂದು ಟೈಮ್ ಹಣ್ಣು ತಿಂತೀನಿ ಅಷ್ಟೇ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪುಗೆ ಮಧ್ಯಾಹ್ನದ ಊಟಕ್ಕೆ ನಮ್ಮ ಅಕ್ಕ ಬಿಸಿಬೇಳೆಭಾತ್ ಮಾಡಿದ್ಲಲ್ವ, ಹಂಗಾಗಿ ಪಾಪುಗೆ ಅಂತ ಬಿಟ್ಟು ಸಣ್ಣ ಬಾಕ್ಸಲ್ಲಿ ಕೊಟ್ಟು ಕಳಿಸಿದ್ಲು. ಪಾಪುಗೆ ಮಧ್ಯಾಹ್ನದ ಊಟ ಅದೇ ತಿನ್ನಿಸ್ದೆ. ಜನ ಎಲ್ಲ ಊಟ ಎಲ್ಲ ಮಾಡಿಬಿಟ್ಟು ನಮ್ಮ ಪಾಪು ಇನ್ನೇ ನಮ್ಮ ರಾಕಿ ಇಬ್ಬರು ಮಲ್ಕೊಂಡಿದ್ದಂಡಿದ್ರು, ಹಂಗಾಗಿ ನಾನೇ ಮಲ್ಕೊಂಡಿರಲಿಲ್ಲ. ಇವಾಗ ಪಾಪು ಅಂತೂ ಸಿಕ್ಕಾಪಟ್ಟೆ ತರಲೆ, ಸಿಕ್ಕಾಪಟ್ಟೆ ತರಲೆ ನೋಡಿ. ಈ ಒಂದು ಸೆಕೆಂಡು ಸುಮ್ಮನಿರಲ್ಲ, ಅಷ್ಟು ತರಲೆ ಅವನು. ನೋಡಿ ನೋಡಿ, ಏನಾರು ಒಂದು ಮಾಡ್ತಾನೆ ಇರ್ಬೇಕು ಅವನು, ಸುಮ್ಮನೆ ಅಂತ ಇರಲ್ಲ. ಹಾಂ, ಏನು ಏನು ಸಿಂಬು ಅಲ್ಲ, ಅದು ಜಿಮ್. ಅವ್ರ ಪಪ್ಪ ಜಿಮ್ಮಿಗೆ ಹೋಗಿದ್ದಾನೆ, 4 ಗಂಟೆ ಆಗಿದೆ ಆಲ್ರೆಡಿ. ಅದಕ್ಕೆ ಜಿಮ್ ಓಪನ್ ಮಾಡಬೇಕು 4 ಗಂಟೆಗೆ ಅಂತ ಬಿಟ್ಟು ಬೇಗ ಹೋಗಿದ್ದಾನೆ. ಮತ್ತು ಅವನು ಸಂಜೆ 6 ಗಂಟೆ 7 ಗಂಟೆಯಿಂದ ಅವನು ಜಿಮ್ ವರ್ಕೌಟ್ ಮಾಡ್ತಾನೆ. ಹಾಗೆ ಫ್ರೆಂಡ್ಸ್, ಈ ರೀತಿಯಾಗಿದೆ ನಮ್ಮ ಇವತ್ತಿನ ದಿನ ನೋಡಿ. ಇನ್ನೂ ಸಂಜೆ ಇನ್ನೇನಿಲ್ಲ, ಸಾಂಬಾರು, ಸೊಪ್ಪು ಸಾಂಬಾರೇ ಇದೆ, ಹಾಗೆ ಸೊಪ್ಪಿನ ಪಲ್ಯ ಇದೆ, ಚಪಾತಿನೂ ಇದೆ. ಚಪಾತಿ ಬೇಡ, ಮುದ್ದೆ ಮಾಡ್ತೀನಿ. 2 ಟೈಮ್ ಚಪಾತಿ ತಿನ್ನೋದು ಬೇಡ ಅಂತ ಬಿಟ್ಟು ಮುದ್ದೆ ಮಾಡಿಕೊಡ್ತೀನಿ ಅವನಿಗೆ. ನಮ್ಮ ಪಾಪ ಇವಾಗ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಆಟ ಆಡಿಸ್ಬೇಕು ಅವನಿಗೆ, ಆವಾಗಲೇ ಸ್ವಲ್ಪ ಸಾಮಾನು ನೋಡಿ ಹೆಂಗೆ ನೋಡಿ ಹಿಂಗೆ ಗ್ರಹಿಸ್ತಾನೆ ನೋಡಿ ಅವನು.
ಓಕೆ ಫ್ರೆಂಡ್ಸ್, ಮತ್ತೆ ಇವನಿಗೆ ಸ್ವಲ್ಪ ಹೊರಗಡೆ ಆಟ ಆಡಿಸಿ ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವನ ಜೊತೆಗೆ ಆಟ ಆಡಿ ಆಟಾಡೆ ಸಾಕಾಗೋತು. ಇವಾಗ ನಮ್ಮ ಅಮ್ಮಂಗೆ ಫೋನ್ ಮಾಡಬೇಕು, ನಮ್ಮ ಅಕ್ಕರ ಮನೆಗೆ ಹೋಗಿದ್ದೆ, ಫೋನ್ ಮಾಡಿಬಿಟ್ಟು ಕರೆಸ್ಬೇಕು. ಕರೆಸ್ಬಿಟ್ಟು ಒಂದೆರಡು ರೀಲ್ಸ್ ಮಾಡೋವಿದ್ದಾವೆ, ರೀಲ್ಸ್ ಮಾಡಬೇಕು. ಹಾಗಾಗಿ ಇವಾಗ ನಮ್ಮ ಅಮ್ಮಗೆ ಫೋನ್ ಮಾಡಿ, ನಮ್ಮ ಅಕ್ಕಂಗೆ ಫೋನ್ ಮಾಡಿ ನಮ್ಮ ಅಮ್ಮಂಗೆ ಕಳ್ಸೋಕೆ ಹೇಳಿ, ಆಮೇಲೆ ನಮ್ಮಮ್ಮ ಸ್ವಲ್ಪ ಹೊತ್ತು ಹೊರಗೆ ಆಟ ಆಡಿಸ್ತಾರೆ. ಇಲ್ಲ ನಾನು ನಮ್ಮ ಅಮ್ಮ ಬರಲಿಲ್ಲ ಅಂದರೆ ನಾನು ಸ್ವಲ್ಪ ಹೊತ್ತು ಆಟ ಆಡಿಸಿ ನಮ್ಮಮ್ಮ ಬಂದಮೇಲೆ ರೀಲ್ಸ್ ಗೀಲ್ಸ್ ಏನಾದ್ರು ರೀಲ್ಸ್ ಮಾಡ್ತೀನಿ. ಇವಾಗ ನಮ್ಮ ಅಕ್ಕ ಫೋನ್ ಮಾಡ್ತಾಳೆ. ಹಾಗೆ ಫ್ರೆಂಡ್ಸ್, ಇವಾಗ ಮೋಸಂಬಿ ಹಣ್ಣಿನ ಜ್ಯೂಸ್ ಮಾಡೋಣ ಅಂತ ಬಿಟ್ಟು ಪಾಪುಗೆ ಮೋಸಂಬಿ ಹಣ್ಣಿನ ಜ್ಯೂಸ್ ಮಾಡಿಬಿಟ್ಟು ಇದನ್ನು ಸೋಸಿ ಕೊಡ್ತಾ ಇದ್ದೀನಿ. ಅವನು ಹಣ್ಣನ್ನು ಡೈರೆಕ್ಟಾಗಿ ತಿನ್ನಲ್ಲ, ಈ ರೀತಿ ಜ್ಯೂಸ್ ಮಾಡಿಕೊಟ್ರೇ ತಿನ್ನೋದು. ಹಾಗೆ ಫ್ರೆಂಡ್ಸ್, ಇವಾಗ ಪಾಪನ ಸ್ವಲ್ಪ ಆಟ ಆಡಿಸಿದ್ದಾಯಿತು. ಇವಾಗ ನಾನು ಕಸ ಹೊಡೆದು ಬಾಕಿ ನೀರು ಹಾಕಿ ಮುಖ ತೊಳ್ಕೊಳ್ಬೇಕು. ಪೂಜೆ ಏನೇನು ಮಾಡೋಂಗಿಲ್ಲ, ನಮ್ಮ ಮನೆ ಸ್ವಲ್ಪ ಸೂತ್ಕ ಆಗಿದೆ, ಯಾರೋ ಯಾರೋ ರಿಲೇಷನಲ್ಲಿ ತೀರೋಗಿದ್ರು, ಹಂಗಾಗಿ ಸೂತ್ಕ ಇದೆ. ಹಂಗಾಗಿ ನಾವು ದೇವ್ರ ಮನೆ ಒಳಗಡೆ ಹೋಗಲ್ಲ, ದೇವ್ರ ಪೂಜೆ ಏನೂ ಮಾಡಲ್ಲ. ಹಂಗಾಗಿ ಬರೀ ಕಸ ಹೊಡೆದ್ಬಿಟ್ಟು ಬಾಗಿಲು ನೀರು ಹಾಕಿ ಹಾಗೆ ಕೈ ಮುಗಿತೀನಿ ಅಷ್ಟೇ, ಮುಖ ತೊಳ್ಕೊಬೇಕು. ಹಾಗೆ ಅಷ್ಟೊತ್ತಿಗೆ ನಮ್ಮ ಅಮ್ಮ ಸೊಸೈಟಿಗೆ ಆ ಥರ ಅಕ್ಕಿ ಇತ್ತು, ಅಕ್ಕಿ ಗೋಧಿ ತರಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ರು. ಇವಾಗ ಸಂಜೆ ಎಲ್ಲ 4:30 ಆಗಿದೆ. ಹಾಗಾಗಿ ಸ್ವಲ್ಪ ಜನ ಕಡಿಮೆ ಇರ್ತಾರೆ, ಇವತ್ತು ಲಾಸ್ಟ್ ಡೇಟ್ ಬೇರೆ. ಹಾಗಾಗಿ ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ರಾಕಿ ಅಮ್ಮ ಪಾಪನು ಕರ್ಕೊಂಡು ಹೋಗಿದ್ದಾರೆ, ಆಟೋದಲ್ಲಿ ಹೋಗಿದ್ದಾರೆ. ಅಷ್ಟೊತ್ತಿಗೆ ನಾನು ಪಾಪು ಬರೋಷ್ಟೊತ್ತಿಗೆ ಸಂಜೆ ಸ್ನ್ಯಾಕ್ಸು ಅಂತ ಹೇಳ್ಬಿಟ್ಟು ಅವನಿಗೆ ಜಾಸ್ತಿ ಜ್ಯೂಸು, ಈ ರೀತಿಯಾಗಿ ಕರ್ಬೂಜ ಹಣ್ಣು ಜ್ಯೂಸು ಈ ರೀತಿಯಾಗಿ, ಮತ್ತು ಪಪ್ಪಾಯ ಹಣ್ಣಿನ ಜ್ಯೂಸು, ಪಪ್ಪಾಯ ಹಣ್ಣಿಗೆ ಒಂದು ಬಾಳೆಹಣ್ಣು ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಡ್ತೀನಿ, ಜೇನುತುಪ್ಪ ಎಲ್ಲ ಹಾಕ್ಬಿಟ್ಟು, ಆಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಮಾಡ್ಕೊಡ್ತೀನಿ. ಒಂದೊಂದು ಟೈಮು ಈ ರೀತಿಯಾಗಿ ಮೋಸಂಬಿ ಹಣ್ಣಿಂದು ಕುಡಿಬೇಕು ಅಂತ ಹೇಳ್ಬಿಟ್ಟು ಒಂದೊಂದು ಟೈಮು ಮೋಸಂಬಿ ಹಣ್ಣಿನ ಜ್ಯೂಸು ಮಾಡ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡೋಣ ಬನ್ನಿ. ಇದನ್ನೆಲ್ಲ ಕ್ಲೀನಾಗಿ ಮೇಲ್ಗಡೆದೆಲ್ಲ ಎರ್ಸ್ಬಿಟ್ಟು ಕಟ್ ಮಾಡಿ ಇದ್ರೊಳಗಡೆ ಬೀಜ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬೇಗ ಬೇಗ ಕಟ್ ಮಾಡೋಣ. ಇವಾಗ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಮಿಕ್ಸಿ ರುಬ್ಕೊಂಬರೋಣ. ಸ್ವಲ್ಪ ಹಾಲು ಸಕ್ಕರೆ ಹಾಕ್ಬಿಟ್ಟು ರುಬ್ಕೊಂಬರ್ತೀನಿ. ಓಕೆ, ಇದನ್ನ ರುಬ್ಕೊಂಬಂದ್ಮೇಲೆ ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಮಿಕ್ಸಿ ರುಬ್ಬಿಟ್ಟು ಬೇಗ ಬೇಗ ಕಸ ಹೊಡೆದ್ಬಿಟ್ಟು, ಕಸ ಹೊಡೆದು ಬಾಗ್ಲಿಗೆ ನೀರು ಹಾಕ್ಬಿಟ್ಟು, ನೆಕ್ಸ್ಟು ಬಂದು ಮುಖ ತೊಳ್ಕೊಂಡು ತಲೆ ಬಚ್ಕೊಂಡು ಹಣೆಗೆ ಹಚ್ಕೊಂಡ್ಬಿಟ್ಟು ಇವಾಗ ಬಂದಿದ್ದೀನಿ. ಜ್ಯೂಸ್ ಕುಡಿಯೋಣ ಅಂದ್ಕೊಂಡೆ. ಇನ್ನೂ ಇಷ್ಟೊತ್ತಾದ್ರು ಬಂದು ಬರ್ತಾರೆ ಅಂತ ಬಿಟ್ಟು ಎಲ್ಲ ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡು ವೆಯ್ಟ್ ಮಾಡಿದೆ, ಇನ್ನೂ ಬಂದಿಲ್ಲ ಅವರು. ಅವ್ರು ಬಂದಮೇಲೆ ನಾನು ಜ್ಯೂಸ್ ಕುಡಿಯೋದು. ಜ್ಯೂಸು ರೆಡಿ ಮಾಡಿಬಿಟ್ಟು ಈ ರೀತಿ ಒಂದು ಇದ್ರಲ್ಲಿ ಪಾತ್ರೆಲಿ ಹಾಕ್ಬಿಟ್ಟು ಇಟ್ಟಿದ್ದೀನಿ ನೋಡಿ. ಜ್ಯೂಸು, ಹಾಲು ಮತ್ತು ಸಕ್ಕರೆ ಎಲ್ಲ ರುಬ್ಬಿ ಇಕ್ಕಿದ್ದೀನಿ. ಅವ್ರು ಬಂದಮೇಲೆ ಕುಡಿಯೋದು. ಅವ್ರು ಬರೋ ತನಕ ಈಗ ವೆಯ್ಟ್ ಮಾಡ್ಬೇಕು ನಾನು. ಅವ್ರು ಬಂದಮೇಲೆ ಪಾಪು, ನಾನು, ರಾಕಿ, ಅಮ್ಮ ಮೂರು ಜನನೂ ಜ್ಯೂಸ್ ಕುಡಿತೀವಿ. ಜ್ಯೂಸ್ ಕುಡ್ಬಿಟ್ಟು ನೆಕ್ಸ್ಟ್ ನಮ್ಮ ಅಕ್ಕರ ಮನೆಗೆ ಹೋಗ್ತೀನಿ. ನಮ್ಮ ಅಕ್ಕ ಇವಾಗ ನಮ್ಮ ರಾಖಿ ಬರೋದು 9:30 10 ಗಂಟೆ ಆಗುತ್ತೆ. ಅಪ್ಪಾಜಿನೂ ಎಲ್ಲ ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಒಂದು 2 ದಿನ ಆಯಿತು ಇವತ್ತಿಗೆ. ಇನ್ನು ಒಂದಿನ 2 ದಿನ ಆಗುತ್ತೆ ಬರೋದಕ್ಕೆ. ಹಾಗಾಗಿ ಅಲ್ಲಿವರೆಗೂ ನಾನು ಮನೇಲಿ ಒಬ್ಬಳೇ ಇರೋದು ಬೇಜಾರಾಗುತ್ತಲ್ವ. ಪಾಪು ಇಟ್ಕೊಂಡು ಇರೋದಕ್ಕೆ, ಪಾಪು ಇರೋದ್ರಿಂದ ಏನು ಬೇಜಾರಾಗಲ್ಲ, ಅಂದರೂ ಸಿಕ್ಕಾಪಟ್ಟೆ ತರಲೆ ಮಾಡ್ತಿರ್ತಾನೆ. ಆಮೇಲೆ ಸ್ವಲ್ಪ ಮೋಡ ಆಗಿತ್ತೆ. ನೋಡೋಣ, ಏನಾದ್ರು ಮಳೆ ಗಿಳೆ ಏನಾದ್ರು ಬರುತ್ತೇನೋ ಗೊತ್ತಿಲ್ಲ. ಗುಡುಗು ಸಿಡ್ಲು ಈ ಥರ ಏನಾದ್ರು ಬಂದೆ ಅಂದರೆ ನಾನು ಹೆದರ್ತೀನಿ, ನಮ್ಮ ಪಾಪನೂ ಹೆದರ್ತಾನೆ. ಹಂಗಾಗಿ ನಮ್ಮ ಅಕ್ಕರ ಮನೆಗೆ ಹೋಗ್ತೀವಿ ನಾವು. ಈಗ ಅಮ್ಮ ಬಂದಮೇಲೆ ಜ್ಯೂಸ್ ಎಲ್ಲ ಕುಡ್ಕೊಂಡು ನಮ್ಮ ರಾಕಿ ಜಿಮ್ಮಿಗೆ ಹೋಗ್ತಾನೆ. ನಾನು, ನಮ್ಮ ಪಾಪ, ನಮ್ಮಮ್ಮ ನಮ್ಮ ಅಕ್ಕರ ಮನೆಗೆ ಹೋಗ್ತೀವಿ. ನಮ್ಮ ಅಕ್ಕರ ಮನೆಗೆ ಹೋಗಿ ಒಂದು 8, 8:30 ಆಗುತ್ತೆ ನಮ್ಮ ಅಕ್ಕರ ಮನೆಯಿಂದ ಬರೋಷ್ಟೊತ್ತಿಗೆ. ಅಲ್ಲಿಂದ ಬಂದಮೇಲೆ ಮತ್ತೆ ನಾನು ಈಗ ಸಂಜೆಗೆ ಇವಾಗ 6 ಗಂಟೆಗೆ ಜ್ಯೂಸ್ ಕುಡಿತೀನಿ. ಈ ಜ್ಯೂಸ್ ಕುಡಿದ್ಬಿಟ್ಟು ನೆಕ್ಸ್ಟ್ ನಾನು ಇಷ್ಟು ಒಂದು ಚಪಾತಿ, ಆಮೇಲೆ ಇಷ್ಟು ಸೊಪ್ಪಿನ ಪಲ್ಯ ಹಾಕೊಂಡು ತಿಂತೀನಿ. ಇಷ್ಟು ನನ್ನ ರಾತ್ರಿಯ ಊಟ ನಂದು. ಇದನ್ನು ಊಟ ಮಾಡ್ತೀನಿ ನಾನು. ಹಾಗೆ ಫ್ರೆಂಡ್ಸ್, ಒಂದೊಂದು ಟೈಮ್ ಮತ್ತು ಜ್ಯೂಸ್ ಏನಾದರೂ ಕುಡಿದ್ರೆ ಜಾಸ್ತಿ ಏನಾದರೂ ಕುಡ್ದಿದ್ದು ಜಾಸ್ತಿ ಒಂದೆರಡು ಲೋಟ ಜಾಸ್ತಿ ಕುಡಿದ್ರೆ ಅಂದರೆ ಆ ಊಟ ಗೀಟ ಏನೂ ಮಾಡೋಕ್ಕೋಗಲ್ಲ, ಚಪಾತಿ ಏನೂ ತಿನ್ನೋದಕ್ಕೆ ಹೋಗಲ್ಲ. ಅಕಸ್ಮಾತ್ ಹಂಗೂ ಜ್ಯೂಸ್ ಕುಡಿದು ಏನಾದ್ರು ಸ್ವಲ್ಪ ಎನರ್ಜಿ ಬೇಕಲ್ವ, ಹಂಗಾಗಿ ಏನಾದ್ರು ತಿನ್ಕೊಳ್ಳೇಬೇಕು ಅಂದರೆ ಇಷ್ಟು ಸೊಪ್ಪು ಇಲ್ಲ ಇಷ್ಟು ತರಕಾರಿ ನಮ್ಮ ರಾಕಿ ಮಾಡೇ ಮಾಡ್ತೀನಿ ನಾನು. ಹಾಗಾಗಿ ತಿನ್ಕೊಳ್ತೀನಿ. ಆಮೇಲೆ ಚಿಕನ್ ಅಷ್ಟೇ, ಚಿಕನ್ ನಮ್ಮ ರಾಕಿ ಮಾಡ್ಕೊಡ್ತೀನಲ್ಲ, ಅದನ್ನು ಸ್ವಲ್ಪ ಬೇಕು ಅಂದರೆ ಮಾಡಿಕೊಂಡು ತಿಂತೀನಿ ನಾನು. ಆ ರೀತಿಯಾಗಿ ಮೇಂಟೈನ್ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ಇವಾಗ ಅವ್ರು ಬಂದಮೇಲೆ ಜ್ಯೂಸ್ ಕುಡಿಯೋಣ, ಓಕೆನಾ? ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ರಾಕಿ ಅಮ್ಮ ಪಾಪು ಬಂದರು ಇವಾಗ ಆಟೋದಲ್ಲಿ. ಹಾಗೆ ಫ್ರೆಂಡ್ಸ್, ಎಲ್ಲ ಕೆಲಸನೆಲ್ಲ ಮುಗಿಸ್ಕೊಂಡು ಜ್ಯೂಸ್ ಎಲ್ಲ ಕುಡಿದು ಇವಾಗ ನಮ್ಮ ಅಕ್ಕರ ಮನೆಗೆ ಹೋಗೋಣ ಅಂತ ಬಿಟ್ಟು ನಾನು ಬರ್ತೀನಿ ಅಂತ ಬಿಟ್ಟು ನಮ್ಮ ಪಾಪು, ನಾನು, ನಮ್ಮಮ್ಮನ ಮೂರು ಜನನೂ ಹೋದ್ವಿ. ಹೋಗಿ ನಮ್ಮ ಅಕ್ಕಂಗೆ ಎಲ್ಲೇ ನಮ್ಮ ಮನೆ ಹತ್ರ ಮಲ್ಲೆ ಹೂ ಬಿಟ್ಟಿದ್ವು. ಹಂಗಾಗಿ ನಮ್ಮ ಅಕ್ಕಂಗೆ ಮೊದಲೇ ಹೂವು ಅಂದರೆ ಇಷ್ಟ. ಈಗ ಪ್ರೆಗ್ನೆಂಟ್ ಟೈಮಲ್ಲಂತೂ ಇನ್ನೂ ಸಿಕ್ಕಾಪಟ್ಟೆ ಇಷ್ಟಪಡ್ತೀಯಾಳೆ ಹೂವನ್ನ. ಹಾಗಾಗಿ ನಮ್ಮ ಅಮ್ಮ ಎಲ್ಲ ಬಿಡಿಸಿ ಇಟ್ಕೊಂಡು ತೊಗೊಂಬಂದರು. ಅದಕ್ಕೆ ಸೂಜಿ ದಾರ ತೊಗೊಳ್ತಾ ಇದ್ದಾಳೆ, ಹೂವು ಏರ್ಸೋಣ ಅಂತ ಬಿಟ್ಟು ನಾನು ಏರಿಸ್ತೀನಿ ಅಂತ ಬಿಟ್ಟು ನಾನು ಹೇಳ್ತಾ ಇದ್ದೆ. ಇಲ್ಲ, ನಾನೇ ಏರಿಸ್ತೀನಿ, ನಾನೇ ಏರಿಸ್ತೀನಿ, ನನಗೆ ಇಷ್ಟ ಆಗ್ತಿತ್ತು ಏರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಅವಳು ಏರಿಸ್ತೀನಿ ಅಂದ್ಲು. ಅವಳೊಂದು ಅರ್ಧ ಏರಿಸಿದ್ಲು, ನಾನೊಂದು ಅರ್ಧ ಏರಿಸ್ದೆ. ನಮ್ಮ ಪಾಪು ಅಂತೂ ಸಿಕ್ಕಾಪಟ್ಟೆ ತರಲೆನ, ಅಲ್ಲಿಗೆ ಹೋದರೆ ಸಾಕು ಮುಗೀತು. ಆ ಕಬೋರ್ಡು ಈ ಕಬೋರ್ಡು ಎಲ್ಲ ತೆಗೆದ್ಬಿಟ್ಟು ಎಲ್ಲ ಆಟದ ಬುಕ್ಕೆಲ್ಲ ತೊಗೊಂಬಂದು ಅವನು ಎಲ್ಲ ಅವ್ನು ಪೆನ್ ಹಿಡ್ಕೊಂಬಿಟ್ಟು ಎಲ್ಲ ಗೀಚೋದು ಈ ರೀತಿಯಾಗಿ ಮಾಡ್ಕೊಂಡು ಕೂತ್ಕೊತಾನೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹೂವು ಕಟ್ಟಿ ಈ ರೀತಿ ರೌಂಡ್ ಶೇಪ್ ಮಾಡಿಬಿಟ್ಟು ಕಟ್ಟಿದ್ದೀನಿ ನಾನೇ. ಹಾಗೆ ಫ್ರೆಂಡ್ಸ್, ಮಾವಿನ ಹಣ್ಣು ತಿನ್ನು ಅಂದ್ಲು. ಹಂಗಾಗಿ ನಾನು ಒಂದು ಮಾವಿನ ಹಣ್ಣು ತಿನ್ನೋಣ, ಪಾಪಂಗೆ ಮೌಸಮಿ ಹಣ್ಣು ತಿನ್ಸೋಣ ಅಂತ ಬಿಟ್ಟು ಎಲ್ಲ ಕಟ್ ಮಾಡಿಕೊಂಡು ನಾನು ತಿಂತಾಯಿದ್ದೆ. ಚೆನ್ನಾಗಿತ್ತು, ಒಳ್ಳೆ ಸ್ವೀಟಾಗಿತ್ತು. ಈಗ ಮಾವಿನ ಹಣ್ಣಿನ ಸೀಸನ್ ಬೇರೆ, ಸಖತ್ತಾಗಿರುತ್ತೆ ಮಾತ್ರ ಮಾವಿನ ಹಣ್ಣಿಂದ. ಏನಾದ್ರು ರೆಸಿಪಿ ವಿಡಿಯೋ ಮಾಡೋಣ ಅಂದ್ಕೊಂಡು ನೋಡೋಣ, ಏನಾದ್ರು ರೆಸಿಪಿ ವಿಡಿಯೋ ಮಾಡಾಕ್ತೀನಿ ಮ್ಯಾಂಗೋದು. ಹಾಗೆ ನಮ್ಮ ಪಾಪನು ಈಗ ಇತ್ತೀಚೆಗೆ ಮ್ಯಾಂಗೋ ತಿಂತಿದ್ದಾನೆ. ಅವನು ತಿಂತಾ ಇರಲಿಲ್ಲ, ಏನಾದ್ರು ಕೊಟ್ಟರೆ ಬೇಡ ನಾನು. ಈಗ ತಿನ್ಸಿದ್ರೆ ಒಂದು ಸ್ವಲ್ಪ ಹುಳಿ ಹುಳಿಯಾಗಿರುತ್ತಲ್ಲ, ತಿನ್ನೋಕ್ಕೆ ಇಷ್ಟಪಡ್ತಾನೆ. ಒಂದೊಂದು ಸ್ವೀಟ್ ಇರುತ್ತೆ, ಒಂದೊಂದು ಸ್ವಲ್ಪ ಹುಳಿ ಇರುತ್ತಲ್ಲ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಮ್ಮ ಪಾಪ ಅಂತೂ ಫುಲ್ ಖುಷಿ ಪಟ್ಟು ತಿಂತಾನೆ. ನೋಡಿ ಫ್ರೆಂಡ್ಸ್, ಅವ್ನು ಮಾಡ್ತಿರೋ ತರಲೆನ, ಸಣ್ಣ ಉಪ್ಪು ತಗೊಂಡು ದೊಡ್ಡ ಉಪ್ಪಿಗೆ, ದೊಡ್ಡ ಉಪ್ಪು ತಗೊಂಡು ಸಣ್ಣ ಉಪ್ಪಿಗೆ, ಈ ರೀತಿಯಾಗಿ ಅದರೊಳಗಡೆ ಎಲ್ಲ ಚೆಲ್ಲಿ ಬಿಟ್ಬಿಡ್ತಾನೆ. ನಮ್ಮ ಅಕ್ಕ ಅಂತೂ ಏನೂ ಬೈಯಲ್ಲ, ಹಂಗಾಗಿ ಅವ್ನು ಆಡಿದ್ದೇ ಆಟ ಆಗ್ಬಿಡುತ್ತೆ. ಆ ರೀತಿಯಾಗಿ ಆಟ ಆಡ್ಕೊಂಡು ಕೂತ್ಕೊಂತಾನೆ. ಹಂಗಾಗಿ ದೊಡ್ಡಮ್ಮರ ಮನೆಗೆ ಹೋಗೋಣ, ದೊಡ್ಡಮ್ಮರ ಮನೆಗೆ ಹೋಗೋಣ ಅಂತಾನೆ. ಏಕೆಂದ್ರೆ ಅವಳೇನು ಬೈಯಲ್ಲ, ಎಲ್ಲ ಕೆಳಗೆಲ್ಲ ಉಪ್ಪೆಲ್ಲ ಚೆಲ್ಲಿ ನೋಡಿ ಹೆಂಗೆ ಯಾವ ರೀತಿಯಾಗಿ ಆಡ್ತಿದ್ರೆ ಅಂತ ಬಿಟ್ಟು ಈ ರೀತಿಯಾಗಿ ಆಡ್ತಾನೆ ಅವನು.
ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಚಿಪ್ನ ಸ್ವಲ್ಪ ಅದು ಹತ್ಕೊಂಡ ತಕ್ಷಣ ಇದ್ರ ಮೇಲೆ ಇಟ್ಕೊಂಬಿಟ್ಟು ಕೆಂಡ ಮಾಡ್ಕೊಳ್ಳೋದು. ಅರಿಶಿನ ಹಾಕ್ಕೊಂಡು ದೃಷ್ಟಿ ತೆಗಿತಾ ಇದ್ದಾರೆ.
ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್ ಮಾಡು.
Bye.
See you, Tata.